ನಾನು ಮೊದಲನೇದಾಗಿ ಶ್ರೀನಿವಾಸ ಅವರಲ್ಲಿ ವಿನಂತಿಸಿಕೊಳ್ಳೋದೇ ಅಂದ್ರೆ ಸರ್ಕಾರ ಒಂದು ಆದೇಶ ಮಾಡಿದೆ ಎರಡು ಸಾವಿರದ ಹದಿನೈದಕ್ಕಿಂತ ಮೊದಲು ಖಾಲಿಯಾಗಿ ಹುದ್ದೆಗಳನ್ನು ಮಾತ್ರ ನೇಮಕ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ ಒಂದು ವೇಳೆ ಸುಮಾರು ಒಂಬತ್ತು ವರ್ಷಗಳಿಂದ ನೇಮಕಾತಿ ಆದೇಶವಿಲ್ಲದೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕವಿಲ್ಲದೆ ಬೌದ್ಧಿಕ ಶಾಲೆಗಳಲ್ಲಿ ಕಠಿಣ ವಿಷಯವಾಗಿರ್ತಕ್ಕಂಥ ಇಂಗ್ಲಿಶು ಮತ್ತು ಗಣಿತ ಶಿಕ್ಷಕರೇ ಇಲ್ಲ ಎಲ್ಲ ಶಿಕ್ಷಣ ಸಂಸ್ಥೆಗಳ ಸಂಸ್ಥೆಗಳಲ್ಲಿ ಯಾವ ರೀತಿಯಾಗಿ ನಾವು ಫಲಿತಾಂಶವನ್ನು ಹೆಚ್ಚಿಸಬೇಕು ಅರ್ಥ ಅರ್ಥವಾಗ್ತಾ ಇಲ್ಲ ದಯವಿಟ್ಟು ನಾವು ಈ ಒಂದು ವಿಚಾರವನ್ನ ತಮ್ಮ ಆದ್ಯ ಗಮನದಲ್ಲಿ ತದನಂತರ ಒಂದು ಮರಣ ಶಾಸನ ಅಂತ ಹೇಳ್ಬೋದು ಏನದು ಅಂತ ಹೇಳಿದ್ರೆ ಒಂದು ಒಬ್ಬ ಉಪನಿರ್ದೇಶಕರು ಒಬ್ಬ ನಿರ್ದೇಶಕರು ಮಾಡಿರ್ತಕ್ಕಂತ ಒಂದು ಆದೇಶ ಏನಂತ ಹೇಳಿದ್ರೆ ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯ ಪತ್ರಿಕೆಗಳ ಆವೃತ್ತಿಯಲ್ಲಿ ಪ್ರಕಟಣೆ ಕೊಡಬೇಕು ಅಂತ ಹೇಳ್ತಾರೆ ಒಂದು ಕಡೆ ಎರಡ್ ಸಾವಿರದ ಹದಿನೈದರ ನಂತರ ಖಾಲಿಯಾಗಿರ್ತಕ್ಕಂಥ ಉದ್ಯೋಗಿ ನೇಮಕ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ ಅದಕ್ಕೆ ಹಿಂದಿನ ಉದ್ಯೋಗಗಳನ್ನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಒಂಬತ್ತು ವರ್ಷದ ಶಿಕ್ಷಕ ಇಲ್ಲ ಹಾಗಾಗಿ ಆಡಳಿತ ಮರಳಿಯವರು ಸ್ಥಳೀಯ ಶಿಕ್ಷಕರನ್ನ ಏನೋ ಒಂದ್ ಸಾವಿರ ಜಾಸ್ತಿ ಕೆಲವು ರೀತಿಯಾಗಿ ಸರ್ವಿಸ್ ಮಾಡ್ತಾ ಇರ್ತಾರೆ ಯಾಕಂದ್ರೆ ಮುಂದೆ ಏನಾದ್ರು ಅವಕಾಶ ಸಿಗುತ್ತೆ ಅಂತ ಹಾಗಾಗಿ ಎರಡ್ ಸಾವಿರದ ಹದಿನೈದರಿಂದ ಕೆಲಸ ಮಾಡ್ತಾ ಇರ್ತಕ್ಕಂತ ಅನೇಕ ಶಿಕ್ಷಕರು ರಾಜ್ಯ ಮಟ್ಟದ ಪತ್ರಿಕೆಗಳು ಕಟ್ಟ ಹೆಚ್ಚಿನ ಮೆರಿಟ್ ಇರ್ತಕ್ಕಂಥವ್ರು ಅಪ್ಲಿಕೇಶನ್ ಹಾಕ್ತಾರೆ ಒಂದೇ ಒಂದ್ ದಿನ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಬೆಳಗಾವಿನಿಂದ ಬಂದು ಬೈಕ್ಗಳಲ್ಲಿ ಉದ್ಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ಆ ಬೈಕ್ಗಳಲ್ಲಿ ಐದು ವರ್ಷದಿಂದ ಒಂಬತ್ತು ವರ್ಷಗಳಿಂದ ಸೇವೆ ಮಾಡಿರ್ತಕ್ಕಂಥವ್ರ ಗತಿ ಏನೋ ಇರ್ತಕ್ಕಂಥದನ್ನ ನಾವು ದಯವಿಟ್ಟು ಮನಗಾಣಬೇಕು ಇದನ್ನ ನಾವು ದಯವಿಟ್ಟು ಈ ಪತ್ರಿಕೆಯ ವಿಚಾರವನ್ನ ಸಡಿಲಗೊಳಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಸರಣೀಯವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತೇನೆ ಆಮೇಲೆ

ಸರ್ಕಾರಿ ಶಾಲೆಗಳಿಗೆ ಮತ್ತು ಅನುದಾನ ಶಾಲೆಗಳಿಗೆ ಸೇರೋದಕ್ಕೆ ಮಕ್ಕಳೇ ಗ್ರಾಮೀಣ ಪ್ರದೇಶದಲ್ಲಿ ಒಂದು ತರಗತಿಗೆ ಕನಿಷ್ಠ ಪಕ್ಷ ಮೂವತ್ತು ವಿದ್ಯಾರ್ಥಿಗಳು ನಗರ ಪ್ರದೇಶಗಳಲ್ಲಿ ಎಪ್ಪತ್ತು ವಿದ್ಯಾರ್ಥಿಗಳ ರೇಷಿಯೋ ನಿಗದಿ ಮಾಡಿದ್ರೆ ನಾವು ಎಲ್ಲಿಂದ ತರಲಿ ಮಕ್ಕಳನ್ನ ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಇದನ್ನ ದಯವಿಟ್ಟು ಇದನ್ನ ಇಪ್ಪತ್ತಕ್ಕೆ ಮತ್ತು ಅನುದಾನಗಳಲ್ಲಿ ಮೂವತ್ತೈದರಿಂದ ನಲವತ್ತಕ್ಕೆ